ಒಂದು ಒಳ್ಳೆ ತಾರಾಂಗಣ ಇದೆ ಸಿನಿಮಾದಲ್ಲಿ. ಆ್ಯಂಡ್ ನಂದು ಪೃಥ್ವಿಯವ್ರದ್ದು first time combination, and it's a very sweet love story and a sweet family love story ಇದು, ಫ್ಯಾಮಿಲಿ ಡ್ರಾಮಾ. ಸೊ ಹಾಗಾಗಿ ಬಹಳಷ್ಟು ಜನಗಳಿಗೆ ಹತ್ರ ಆಗುವಂಥ ಕತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಂದ್ರೆ ಏನು ಹೊಡಿ ಬಡಿ ಇಲ್ಲ ಅಥವಾ ಫೈಟ್ಸ್ ಇಲ್ಲ, ತುಂಬ it's very sweet story. ನನಗೆ ಆ ಥರ ಆ ರೀತಿ ಸಿನಿಮಾಗಳು ನೋಡೋಕೆ ಇಷ್ಟ, ತುಂಬ ಕಾಮ್ ಆಗಿ. ಸೊ ಆ ರೀತಿಯಾದಂಥ ಒಂದು ಸಿನಿಮಾ ಇದು. ಆ್ಯಂಡ್ ಮ್ಯೂಸಿಕ್ ಕೂಡ ಹರೀಶ್ ಅವರು ಭಾಳ ಚೆನ್ನಾಗಿ ಮಾಡಿದ್ದಾರೆ. I think next week ಇನ್ನೊಂದು ಸಾಂಗ್ ರಿಲೀಸ್ ಇದೆ. It's one of my favourite songs. ಅದನ್ನ ಶೂಟ್ ಕೂಡ ಭಾಳಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾವು ಇನ್ಫ್ಯಾಕ್ಟ್ ಅಂಡರ್ ವಾಟರಲ್ಲೆಲ್ಲ ಶೂಟ್ ಮಾಡಿದ್ದೀವಿ ಆ ಸಾಂಗ್ನ. ಅದೊಂದು ಸ್ವಲ್ಪ ವಿಭಿನ್ನವಾಗಿದೆ ಸಾಂಗ್. ಅದು ಬಿಟ್ಟರೆ ಸಿನಿಮಾದಲ್ಲಿ ನನಗೆ ಹೈ ಪಾಯಿಂಟ್ಸ್ ಅನ್ನೋದೇ, ಹೈ ಪಾಯಿಂಟ್ಸ್ ಅಂದರೆ ಎಮೋಷನಲ್ ಸೀನ್ಸ್, ಎಲ್ಲರ ನಡುವೆ ಒಂದು ಹೈ ಎಮೋಷನ್ ಡ್ರಾಮಾ ಏನಿದೆ ಅದು ನನಗೆ ಭಾಳ ಇಷ್ಟ ಸಿನಿಮಾದಲ್ಲಿ. I think ಭಾಳಷ್ಟು ಜನಕ್ಕೆ ಸಿನಿಮಾ ರಿಲೇಟ್ ಆಗುತ್ತೆ ಅನ್ಸುತ್ತೆ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಹೀಗೆ ಇರಲಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ನಾನು ಆಕ್ಚುಲಿ ದಿಯಾ ಸಿನಿಮಾ ರಿಲೀಸ್ ಆಗೋ ಮೊದಲೇ ಈ ಸಿನಿಮಾಗೆ ಸಿನಿಮಾ ಸೈನ್ ಮಾಡಿದ್ದೆ. ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ, ರಿಜಿಸ್ಟ್ರೇಷನ್ ಅನ್ನೋದು ಎಲ್ಲ ವಿಷಯಕ್ಕೂ ಬೇಕು, ಬರೀ ಕಾರು ಜಾಗಕ್ಕಲ್ಲ. ಸಂಬಂಧಗಳು ಪ್ರಾಪರ್ ಆಗಿ ರಿಜಿಸ್ಟರ್ ಆಗಬೇಕು ಅನ್ನೋದನ್ನ ಈ ಸಿನಿಮಾದಲ್ಲಿ ತುಂಬಾ ಸೆನ್ಸಿಟಿವ್ ಆಗಿ ಇಬ್ರು, ನವೀನ್ ಸರ್, ನವೀನ್ ಸ್ಕ್ವೇರ್ <laughs> ಹೇಳ್ದಾಗೆ ಇವರಿಬ್ರು ಸಹಪಾಠಿಗಳು, ಹಾಗೇನೆ ಅವರ ಅಭಿರುಚಿ ಕೂಡ ಮ್ಯಾಚ್ ಆಗುತ್ತೆ. ಹಾಗಾಗಿ ಸಂಬಂಧಗಳ ಬಗ್ಗೆ, ಸಂಬಂಧಗಳು ರಿಜಿಸ್ಟರ್ ಆಗೋದ್ರ ಬಗ್ಗೆ ಒಂದು ತುಂಬಾ ಒಳ್ಳೆಯ ತಿಳಿ ಹಾಸ್ಯ ಇರುವಂತಹ, ಲೈಟ್ ಕಾಮಿಡಿ ಇರುವಂತಹ ಸಿನಿಮಾ. ಅಂಡ್ ಮಿಲನಾ ಮ್ಯಾಮ್ ಜೊತೆ ಫಸ್ಟ್ ಟೈಮ್ ಮಿಲನಾ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ತುಂಬಾ ಖುಷಿ ಕೊಟ್ಟಿದೆ. ಅಂಡ್ ಸೀನ್ಸ್ಗಳು ತುಂಬಾ ಫ್ರೆಶ್ ಅನ್ಸುತ್ತೆ. ಅಂಡ್ ಆ ಪೇರ್ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಇನ್ಫ್ಯಾಕ್ಟ್ ನನ್ನ ವೈಫೇ ಹೇಳ್ತಾ ಇದ್ರು, ತುಂಬಾ ಚೆನ್ನಾಗಿದೆ ನಿಮ್ ಪೇರ್ ಅಂತ. ಹಾಡುಗಳು ತುಂಬಾ ಚೆನ್ನಾಗಿ ಬಂದಿದೆ, ಹರೀಶ್ ಸರ್ ಅವರು ಮಾಡಿರುವಂತಹ ಹಾಡುಗಳು. ರಾಮ್ ಕಾಮ್ ಸಿನಿಮಾ ಇದು. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಫೆಬ್ರವರಿ 23ನೇ ತಾರೀಕು ರಿಲೀಸ್ ಆಗ್ತದೆ ಅವರು.
ನವನವೀನವಾದ ಒಂದು ಸಿನಿಮಾ ಫಾರ್ ರಿಜಿಸ್ಟ್ರೇಷನ್. ತುಂಬಾ ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ. ಇತ್ತೀಚೆಗೆ ನಾವು ಸಿನಿಮಾ ನೋಡಿದ್ರೆ ಒಂದು ಹಾಸ್ಯ ಅಥವಾ ತಿಳಿ ಹಾಸ್ಯ ಅಂತ ಬೇರೆ ಹಳೆ ಸಿನಿಮಾಗಳಲ್ಲಿ ಹಾಸು ಹೊಕ್ಕಾಗಿ ಬರೋದು ಕತೆಗಳಲ್ಲಿ. ಈಗ ಬರೀ ಸೀರಿಯಸ್. ಆಕ್ಚುಲಿ ನೀವು ಥಿಯೇಟರ್ ಅಲ್ಲಿ ಆಡಿಯನ್ಸ್ ಫೋಟೋ ತೆಗೆದ್ರೆ ಎಲ್ಲರೂ ಪಾಪ ಸ್ಯಾಡ್ ಆಗಿರ್ತಾರೆ, ಆ ತರ ಸಿನಿಮಾಗಳು ಬರ್ತಾ ಇದೆ. ಸೊ ಇದು ಒಂದು ಲೈಟ್ ವೇನ್ ಕಾಮಿಡಿ, ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ನಮ್ಮ ನವೀನ್ ಅವರು.